ದೈವಾರಾಧಕ ಬಳಗಕ್ಕೆ, ದೈವ ಚಾಕಿರಿಯಲ್ಲಿ ತೊಡಗಿಸಿಕೊಂಡ ಒಂದಷ್ಟು ಪರಿಚಾರಕರಿಗೆ ಕೊಡುವಂತಹ ಗೌರವವನ್ನು ಮಾರುತಿ ಯುವಕ ಮಂಡಲ ಮತ್ತು ಜನಸೇವಾ ಸಂಘ ಈ ದಿನ ಮಾಡಿತು. ಏಕೆ ಇದು ಮುಖ್ಯ ಆಗ್ತದೆ ಅಂತ ಹೇಳಿದರೆ, ಅನೇಕ ದೈವ ಚಾಕಿರಿಯವರು ಇಲ್ಲಿದ್ದಾರೆ. ಇತ್ತೀಚೆಗೆ ಒಬ್ಬರು ಪೂಜೆಯ ಪುರೋಹಿತರೇ ನಮ್ಮ ಮನೆಯ ಹುಡುಗನನ್ನು ನಿಮ್ಮ ಧರ್ಮ ಶಿಕ್ಷಣ ತರಗತಿಗೆ ಹಾಕಬೇಕಾಗಿದೆ ಅಂತ ಹೇಳಿದರು. ನಾನು ಅದಕ್ಕೆ, ನಿಮಗೆ ಅಗತ್ಯ ಇಲ್ಲಲ್ಲ ಅಣ್ಣ, ನಿಮ್ಮ ಮನೆಯಲ್ಲಿ ಸಾಧಾರಣವಾಗಿ ಧರ್ಮ ಶಿಕ್ಷಣದ ಒಂದು ಪ್ರೇರಣೆ ವಾತಾವರಣ ಎಲ್ಲ ಇರ್ತದಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಅವರು ಹೇಳ್ತಾರೆ, ಇಲ್ಲ, ಕುಲವೃತ್ತಿಯೋ ಕುಲಧರ್ಮವೋ ದೇವತಾ ಕಾರ್ಯಗಳೋ ದೈವ ಚಾಕಿರಿಯೋ ಮೊದಲಾದ ಸಂಗತಿಗಳಲ್ಲಿ ಆಧುನಿಕ ಪೀಳಿಗೆಯ ಆಸಕ್ತಿ ಬಹಳ ಕುಂದಿದೆ ಸರ್. ಒಂದು ಕಾಲಕ್ಕೆ ನಮಗದ ಅವಶ್ಯಕತೆ ಇಲ್ಲ ಅಂತ ಅಂದುಕೊಂಡದ್ದು ಇವತ್ತು ಅನಿವಾರ್ಯತೆಗೆ ಬಿದ್ದಿದೆ ಅಂತ ಹೇಳಿದ್ದನ್ನು ನಾನೀಗ ನೆನಪು ಮಾಡ್ಕೊಳ್ತೇನೆ. ಅಂದರೆ ದೈವ ಚಾಕಿರಿ ಎನ್ನುವಂತಹ ಸಾಧನೆ ಎನ್ನುವ ಮಣೆಯಲ್ಲಿ ಗುರುತಿಸಿಕೊಳ್ಳದ ಸೇವೆ ಎನ್ನುವ ಗೌರವಕ್ಕೆ ಪಾತ್ರಗೊಳ್ಳುವಂಥ ಕೆಲಸಕ್ಕೆ ಇವತ್ತು ದೈವದ ಗುರುತಾಗಿಯೋ ಅನಿವಾರ್ಯವೋ ಅಥವಾ ಕುಲ ಪದ್ಧತಿಯಾಗಿಯೋ ಆಯ್ಕೆ ಆಗುವುದನ್ನು ಹೊರತುಪಡಿಸಿ ಸ್ವಯಂ ಆಸಕ್ತಿಯಿಂದ ಒಳಗೊಳ್ಳುವವರು ಬಹಳ ಕಡಿಮೆ. ಇದಕ್ಕೆ ಮುಖ್ಯ ಕಾರಣ ಆ ವೃತ್ತಿಯಲ್ಲಿ, ಆ ಸೇವೆಯಲ್ಲಿ ಭದ್ರತೆ ಇಲ್ಲ ಎಂಬುವಂಥದ್ದು. ಭದ್ರತೆ ಇಲ್ಲ. ಎಂಕಲು ನೇಮ ಕಟ್ಟುವ ಎಂಕಲು ಪಿಲ್ಚಂಡಿ ಸಾನದ ಚಾಕಿರುಡುಲ್ಲ ಎಂಕ್ಲೆಡ್ದು ಬೊಕ್ಕ ಜೋಕುಲಿಂದ ಬರಿಯರಕ್ಕೆ ಏನುಜ್ಜ ದಾಯೆ ಐಕ್ ಫ್ಯೂಚರ್ ಇಜ್ಜಿ, ಸ್ಕೋಪ್ ಇಜ್ಜಿ. ಅಂದರೆ ಯಾವಾಗ ಇಡೀ ಸಂಸ್ಕೃತಿಯ ಗುರುತಾಗಿರುವಂಥ ಒಂದು ವೃತ್ತಿ, ಆರಾಧನೆಯ ನಿವೇದನೆಗೆ ಕಾರಣವಾಗಿರುವ ಒಂದು ಚಿಕಿತ್ಸಕ ಶಕ್ತಿ, ಅವುಗಳಿಗೆ ಪೂರಕವಾದ ಭದ್ರತೆಯ ವಾತಾವರಣ ಸಿಗ್ತದೋ ಆಗ ಅದು ಆಸಕ್ತಿಯ ಕೇಂದ್ರ ಆಗ್ತದೆ ಮತ್ತು ಯುವ ಜನಾಂಗ ಕೂಡ ಆ ಕಡೆಗೆ ಬರುವಂತಹ ಯೋಜನೆಗಳು ರೂಪುಗೊಳ್ತದೆ. ಆ ನೆಲೆಯಲ್ಲಿ ಇವತ್ತು ಈ ಮಾರುತಿದ್ವಯ ಸಂಸ್ಥೆಗಳು ಒಂದರ್ಥದಲ್ಲಿ ಬರೀ ವ್ಯಾಘ್ರಚಾಮುಂಡಿ ದೇವಸ್ಥಾನದಲ್ಲಿ ಕೆಲಸ ಮಾಡುವವರಿಗೆಲ್ಲ ಸಮಗ್ರ ತುಳುವನಾಡಿನ ಸಾಂಸ್ಕೃತಿಕ ಅಸ್ಮಿತೆಯಾಗಿರುವ ದೈವಾರಾಧನೆಗೆ ಬಹಳ ದೊಡ್ಡ ಬೆರಿತಾಂಗ್ ಬೆರಿಬಲ, ಭದ್ರತೆಯ ಬುನಾದಿಯನ್ನು ಕೊಡುವ ಕೆಲಸ ಮಾಡಿದೆ ಎಂಬುದು ನನ್ನ ಅಂಬೋಣ. ಅದಕ್ಕಾಗಿ ನಾವು ಈ ಕೆಲಸಕ್ಕೋಸ್ಕರ ಅವರನ್ನೊಂದು ಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕು. ಪ್ರಶಾಂತ್ ಅಣ್ಣನ ಸ್ವಾಗತ, ಕಪಿಲಣ್ಣನ ವರದಿ, ಇಬ್ಬರಲ್ಲೂ ನಾನು ಗಮನಿಸಿದ್ದು ಧ್ವನಿಯಲ್ಲಿರುವ ಅಭಿಮಾನ ಮತ್ತು ಹೆಮ್ಮೆ.
ನಿರ್ಭಿಡೆ, ಒಂದು ಒಂದು ಗೌರವ, ಒಳಗಿಂದ ಸ್ವಾಭಿಮಾನದ ಕೆಚ್ಚೆದೆ, ಇದೆಲ್ಲವೂ ಬಹಳ ಪ್ರೇರಕವಾಗಿ ಬಿಡು ನುಡಿಯನ್ನು ಅವರು ಹೇಳಿದರು. ಕಾರಣ, ಕೆಲಸ ಮಾಡಿದ ನಂತರ ಮಾತ್ರ ಎದೆ ಮುಟ್ಟಿ ಮಾತನಾಡುವ ಧೈರ್ಯ ಬರುವುದು. ಬಹುಶಃ ಮಾರುತಿ ಯುವಕ ಮಂಡಲ, ನಾನೇ ಉಳ್ಳಾಳದ ಜೊತೆ ಒಡನಾಟ ಮತ್ತು ಉಳ್ಳಾಳವನ್ನು ಬೆಕ್ಕಸ ಬೆರಗಿನಿಂದ ನೋಡ್ತಾ ಬಂದವನಾದ ಕಾರಣ ಮಾರುತಿ ಯುವಕ ಮಂಡಲವೋ ಯುವಜನ ಸಂಘದೋ ಮತ್ತು ಈ ಸುತ್ತಮುತ್ತ ಇರುವ ಸಂಸ್ಥೆಗಳ ಕೆಲಸಗಳು ನನಗೊತ್ತಿದೆ. ಸುಮ್ಮನೆ ಅಂದುಕೊಳ್ಳಿ ನೋಡಿ, ಈಗಲೇ ನಾವು ಇಷ್ಟೆಲ್ಲ ಸುತ್ತಮುತ್ತ ಇರುವ ಸಂಸ್ಥೆಗಳ ಮಧ್ಯೆ ಅನನ್ಯ ಮತ್ತು ಅನ್ಯತ್ರ ಅಲಭ್ಯ ಎನ್ನಬಹುದಾದ ಕೆಲವು ಕೆಲಸಗಳಿಂದ, ಸಾಧನೆಗಳಿಂದ, ಇನ್ನೊಬ್ಬರು ಮುಟ್ಟಿ ಮುರಿದು ಜೀರ್ಣಿಸಲಿಕ್ಕೆ ಸಾಧ್ಯ ಇರುವಂತಹ ಕೆಲಸಗಳಿಂದ ನಾವು ಈ ಕಾಲಕ್ಕೂ ಮಾರುತಿ ಯುವಕ ಮಂಡಲ ಅಥವಾ ಮಾರುತಿ ಜನಸೇವಾ ಸಂಘವನ್ನು ಪ್ರತ್ಯೇಕವಾಗಿ ವಿಶೇಷವಾಗಿ ಗುರುತಿಸ್ತೇವೆ ಅಂದರೆ, ಆ ಕಾಲದಲ್ಲಿ 16, 17ನೇ ಶತಮಾನದಲ್ಲಿ ಏಕೆ ಅಬ್ಬಕ್ಕ ಮೊಗವೀರರನ್ನೇ ತನ್ನ ಸಹಬಲವಾಗಿ ಆಯ್ಕೆ ಮಾಡಿಕೊಂಡರು ಎನ್ನುವುದಕ್ಕೆ ಇದು ಸಾಕ್ಷಿ. ಚೆನ್ನಮರ ಕಾಲ ಮರೆಯಬಾರದು. ನಾನು ಯಾವತ್ತೂ ಒಂದು ವಿಷಾದದ ಮಾತನ್ನು ಹೇಳುವುದಿದೆ. ಅಬ್ಬಕ್ಕನನ್ನು ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಎನ್ನುವ ಪರಿಗಣನೆಗೆ ಇತ್ತೀಚೆಗೆ ಮತ್ತೆ ಮತ್ತೆ ಮುಖವಾಹಿನಿಗೆ ತರುವ ಪ್ರಯತ್ನ ಆಗ್ತಾ ಇದೆ. ಆದರೆ ನನ್ನ ಪ್ರಕಾರ ಅಬ್ಬಕ್ಕನಿಗೆ ಮಾತ್ರ ಸ್ವತಂತ್ರ ಚರಿತ್ರೆ ಇರುವಂಥದ್ದಲ್ಲ, ಅಬ್ಬಕ್ಕನ ಜೊತೆಗಿದ್ದ ಅನೇಕರಿಗೆ ಒಂದು ಸಾಂಸ್ಕೃತಿಕವಾದ ಚರಿತ್ರೆಗಳಿವೆ. ನೀವು ಕಲ್ಯಾಣ ಸ್ವಾಮಿ ಎನ್ನುವಂತಹ ಒಬ್ಬ ಜನಪದ ವೀರನನ್ನು ನೋಡಿದರೆ ಅದೇ ಐತಿಹಾಸಿಕ ವೀರನ ಜೊತೆಗಿದ್ದಂಥ ಉಪ್ಪಿನಂಗಡಿ ಮಂಜ ಎನ್ನುವವನು ಮಾಡಿದ ಕಾರ್ಯ ಸಾಧನೆ ಕೂಡ ಬಹಳ ಮಹತ್ವದ್ದೇ. ನಮ್ಮ ವಿದ್ಯಾರ್ಥಿಗಳಿಗೆ ಇತಿಹಾಸದಲ್ಲಿ ಪಾಠವಾಗಿ ಇಲ್ಲ ಬಿಡಿ. ನನ್ನ ಪ್ರಕಾರ ನೂದೊಕ್ಕೆಲು ಈ ಮೊಗವೀರ ಸಮುದಾಯ ಆಗಿರಲಿ ಅಥವಾ ಉಳ್ಳಾಳ ಮೊಗವೀರಪಟ್ಟಣದ ಸಮುದಾಯ ಆಗಿರಲಿ, ಅಬ್ಬಕ್ಕನ ಹಾಗೆ ಈ ಸಮುದಾಯದ ಮೊಗವೀರದ ಸಾಂಸ್ಕೃತಿಕ ಗುರುತಾಗಿರುವ ಚೆನ್ನಮರ ಕಾಲರನ್ನು ಎತ್ತರಿಸುವ ಕೆಲಸ ಮಾಡಬೇಕು. ಅದು ಕಟ್ಟಡಕ್ಕೆ ಹೆಸರಿಟ್ಟೋ, ದಾರಿಗೆ ಹೆಸರಿಟ್ಟೋ, ಹಬ್ಬಕ್ಕೋತ್ಸವ ಆಗುವಾಗ ಒಂದು ದ್ವಾರಕ್ಕೆ ಮಾತ್ರ ಚೆನ್ನಮರ ಮರಕಾಲ ದ್ವಾರ ಎನ್ನುವುದಕ್ಕಿಂತಲೂ ಇವತ್ತು ಅಂತಹದ್ದೇ ಕೆಚ್ಚೆದೆಯ ವೀರರು ಮೂಡುವ ಹಾಗೆ ಆ ಉಳ್ಳಾಳದ ಕಡಲ ಕಿನಾರೆಯಲ್ಲಿ ಬೆಂಕಿಯ ದೊಂದಿಯ ಸವಾರಿಯನ್ನು ಮಾಡಿದ ಏಕೈಕ ಐಡಿಯಾ, ಆ ಉಪಾಯ ಅಬ್ಬಕ್ಕನಿಗೂ ಸ್ವತಃ ಹೊಳೆಯಲಿಲ್ಲ. ಅದು ಚೆನ್ನಮರಕಾಲ ಕೊಟ್ಟಂತಹ. ಇಡೀ ಸಮುದ್ರದಿಂದ ದಡ ಸೇರುವುದಕ್ಕಿಂತ ಮೊದಲು ಸಮುದ್ರದ ನೀರಿನ ಮಧ್ಯೆ ಸಾರ ಸಾರ ಎತ್ತೆತ್ತ ಕತ್ತೆತ್ತ ಪಡವುಲು, ಪಡವಂದರೆ ದೊಡ್ಡ ಹಡಗು ಅಂತ ಅರ್ಥ, ಆ ಪಡವು ಅಲ್ಲೇ ಮುಳುಗಿ ಹೋಗಿ ಅವರಿಗೆ ಊರ ಸ್ಪರ್ಶವೇ ಆಗದ ಹಾಗೆ ಮಾಡುವಂತಹ ಅಪರೂಪವಾದ ಕಡಲ ತಂತ್ರ ಹೊಳೆದದ್ದು ಅದು ಚೆನ್ನಮರಕಲ್ಲನಿಗೆ ಮಾತ್ರ. ಹಾಗಾಗಿ ಅವನಿಗೆ ಸೂಚಿಸಬಹುದಾದ ಗೌರವ ಮತ್ತು ಶಾಶ್ವತವಾಗಿ ಗುರುತುಗಳನ್ನು ಮಾಡುವ ಅಗತ್ಯ ಇದೆ. ಬಹುಶಃ ಮಾರುತಿ ಯುವಕ ಮಂಡಳಿ ಇದರ ಬಗ್ಗೆ ಆಸಕ್ತಿ ವಹಿಸಿದರೆ ಒಳ್ಳೆಯದು. ಇನ್ನು ನನ್ನ ಮಾತಿನಲ್ಲಿ ಒಂದು ಮೂರು ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು. ಒಂದನೆಯದ್ದು ವಿದ್ಯಾರ್ಥಿಗಳಿಗೆ ಇನ್ನು ಮುಂದಿನ ಹಂತವಾಗಿ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ವೇತನ ನೀಡಲಾಗ್ತದೆ.
ಸುಮ್ಮನೆ ಕೇಳ್ತೇನೆ, ಇದು ಸಭೆಗೆ ಮಾಡುವ ಅವಮಾನ ಅಂತ ಅಂದುಕೊಳ್ಬೇಡಿ. ಮಾರುತಿ ಯುವಕ ಮಂಡಲದಲ್ಲಿ ಇವತ್ತಿನ ಈ ಎರಡು ಸಂಸ್ಥೆಯ ಪರವಾಗಿ ನಡೆಸುವ ಶನಿವಾರದ ಇಳಿ ಸಂಜೆಯ ಈ ಕಾರ್ಯಕ್ರಮದಲ್ಲಿ ಒಂದು ವೇಳೆ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭ ಒಂದು ಭಾಗ ಆಗದೆ ಇರ್ತಿದ್ರೆ ಈ ಸಭಾಂಗಣ ಇಷ್ಟರ ಮಟ್ಟಿಗೆ ಫುಲ್ ಆಗ್ತಿತ್ತ? ಈಗ ಕೆಲವರು ಮುಖ ಮುಖ ನೋಡಿಕೊಂಡ್ರು. ಅಂದರೆ ಆ ಮೂಲಕ ನಾನೇನು ಹೇಳ್ತೇನೆಂದರೆ, ಮಾರುತಿ ಯುವಕ ಮಂಡಲವೋ ಇನ್ಯಾವುದೋ ಸಂಸ್ಥೆಯೋ ಸಾಮಾಜಿಕ ಕಳಕಳಿ ಇರುವ ಕಾರ್ಯಕ್ರಮವನ್ನು ಮಾಡುವಾಗ ನಮಗೇನು ಅದರಿಂದ ಲಾಭ ಎನ್ನುವ ಆಲೋಚನೆ ಮಾಡದೆ ಕೊನೆ ಪಕ್ಷ ಒಂದು ಉಪಸ್ಥಿತಿಯ ಗೌರವವನ್ನಾದರೂ ಪಡೆಯುವ ಆಲೋಚನೆ ನಾವು ಮಾಡಬೇಕು. ಇದು ಅಗತ್ಯ. ಅವು ಸ್ಕಾಲರ್ಶಿಪ್ ತಿಕ್ಕೊಂಡ ತೈಕ್ ಈಗ ಅದನ್ನು ಬಹುಶಃ ನನ್ನ ಮಾತಿನ ಮೊದಲು ಕೊಟ್ಟಿದ್ರೆ ನಾನಿವತ್ತು ಅರ್ಧ ಸಭಾಂಗಣಕ್ಕೆ ಭಾಷಣ ಮಾಡಬೇಕಿತ್ತು. ಇದು ಮಾರುತಿ ಯುವಕ ಮಂಡಲದ ಅವಸ್ಥೆ ಅಲ್ಲ. ವಿದ್ಯಾರ್ಥಿ ವೇತನ ಪ್ರಿಯಕನಿಗೆ ಗೊತ್ತಿರಬೇಕು, ವಿದ್ಯಾರ್ಥಿ ವೇತನ ವಿತರಣಾ ಬಹುತೇಕ ಸಮಾರಂಭದ ಹಾಗೆ. ಹಾಗಾಗಿ ಕೊನೆಯಲ್ಲಿ ವಿದ್ಯಾರ್ಥಿ ವೇತನ ಕೊಡುವುದು. ಮಕ್ಕಳು ಮತ್ತು ಪೇರೆಂಟ್ಸ್ ಹೇಳುವ ಏಕೈಕ ಮಾತು, ಅಬ್ಬಾ ಕೊರ್ಪುನೊಂಜಿ ಹಿಂದಕ್ಕೆ ಏತ್ತು ಪಾತೇರಿಯರು ಮಾರ್ರೆ ಆಯ್ತು ದುಂಬು ಅಂತ. ಅದು ಸಂಘಟಕರಿಗೆ ಗೊತ್ತಿದೆ ಈ ತಂತ್ರ. ಹಾಗಾಗಿ ಮಕ್ಕಳೇ ಸರಿಯಾಗಿ ಗಮನಿಸಿ, ಪೋಷಕರ ಗಮನಕ್ಕೂ, ಮಾರುತಿ ಯುವಕ ಮಂಡಲ ಜನಸೇವಾ ಸಂಘ ಈ ವರ್ಷ ಮತ್ತು ಈ ಹಿಂದಿನ ವರ್ಷಗಳಲ್ಲಿ ಕೊಡುವ ವಿದ್ಯಾರ್ಥಿ ವೇತನ ಎಂಬುದು ಅವರ ಹಾಗೆ ಹೇಳುವುದಿಲ್ಲ, ನಾನು ಹೇಳ್ತೇನೆ, ಅದು ನಿಮ್ಮ ಸಾಲ, ನಿಮಗೆ ಕೊಡುವ ಸಾಲ. ಹಾಂ, ಅವನ ಪಿರ ಸಾಲ ಬೂಟೇರುಂಡ ಸರ್? ಇದೆ ಇದೆ. ಯಾವಾಗ, ಎಲ್ಲಿ, ಹೇಗೆ ಅಂದರೆ 50 ವರ್ಷ ಆಗ್ತದೆ ಮಾರುತಿ ಯುವಕ ಮಂಡಲಕ್ಕೆ ನಾಳೆದ್ದು, ಸ್ವಲ್ಪ ದಿನ ಕಾಯಿರಿ, 40 ಕಳೆದ 50 ಆಗ್ತದೆ. ಈ 50ನೇ ವರ್ಷಕ್ಕೆ ಒಂದು ದೊಡ್ಡ ಮಟ್ಟಿನ ವಿದ್ಯಾರ್ಥಿ ವೇತನವನ್ನು ಅವರು ಆಯೋಜನೆ ಮಾಡ್ತಾರೆ. ಆಗ ಈ ವಿದ್ಯಾರ್ಥಿ ವೇತನಕ್ಕೆ ಡೋನರ್ಸ್ ಬೇಕಲ್ಲ, ಡೋನರ್ಸ್ ಸ್ವಲ್ಪ ಎಲ್ಲ ಕೊಡಲಿಕ್ಕೆ, ಅದು ಯಾರು? ಈಗ ನನ್ನ ಎದುರು ನನಗೆ ಮುಖಾಮುಖಿಯಾಗಿ ಕೂತಿರುವ ಈ ವಿದ್ಯಾರ್ಥಿಗಳು. ನೀವು 50 ವರ್ಷ ಅಂದರೆ ನಿಮ್ಮ ಸ್ವತಂತ್ರ ಉತ್ಪತ್ತಿ ಉತ್ಪನ್ನ ಆಗುವ ಕಾಲಕ್ಕೆ ನಿಮ್ಮ ಉದ್ಯೋಗ ನಿಮಿತ್ತ ಗಳಿಸಿದಂತಹ ಮೊತ್ತವನ್ನು ಅಗತ್ಯವಾಗಿ ಅಗತ್ಯವಾಗಿ ಮಾರುತಿ ಜನಸೇವಾ ಸಂಘಕ್ಕೋ ಯುವಕ ಮಂಡಲಕ್ಕೋ ನಡೆಯುವ ಸಮಾರಂಭಕ್ಕೆ ಕೊಡಬೇಕು. ಅಪಗ ನೀವು ಸಾಲ ಮುಕ್ತರು. ಇಲ್ಲದಿದ್ದರೆ ಕೊನೆ ತನಕ ಸಾಲದಲ್ಲೇ ಉಳಿತೀರಿ. ಇದು ಖಂಡಿತ ಅವರ ಮಾತಲ್ಲ, ಅವರು ನಿಮ್ಮಿಂದ ಏನನ್ನು ನಿರೀಕ್ಷೆ ಮಾಡುವುದಿಲ್ಲ. ನಾನು ಹೇಳುವಂಥದ್ದು ಏಕೆಂದರೆ ನಮ್ಮಲ್ಲಿ ಒಂದು ದೊಡ್ಡ ಕೊರತೆ ಏನಂದರೆ ಒಂದು ಹಂತ ತನಕ ತಲುಪ್ತಾರೆ, ಆಯಗ ಐಟು ಸೀಟ ಅಂಡತ್ತೆ ಸರ್, ಎಡ್ಡೈತ ಹೇಗ ಒಂದು ಲಕ್ಷ ಮಿತ್ತುಪ್ಪು ಸಂಬಳ. ಉಳ್ಳಾಳಕ್ಕವನು ಏನು ಕೊಟ್ಟ? ಏನು ಕೊಟ್ಟ? ಅವನು ಪಡೆದುಕೊಂಡಂಥ ಅನೇಕ ವಿಧದ ವಿದ್ಯಾರ್ಥಿ ವೇತನಗಳಿವೆ. ಇದಕ್ಕೆ ಪ್ರತಿಯಾಗಿ ಕೊಡುವಂಥ ಕಳಕಳಿತ್ತು.
ನಾನು ಯಾವತ್ತು ವಿದ್ಯಾರ್ಥಿಗಳಿಗೆ ಕಾಲೇಜಲ್ಲಿ ಪಾಠ ಮಾಡುವಾಗ ಹೇಳುವುದಿದೆ, ನೀವು ಕ್ಲಾಸ್ ರೂಮಲ್ಲಿ ಕುಳಿತಂತಹ ಈ ಬೆಂಚುಗಳೇನಿವೆ, ಈ ಚೇರ್ಗಳೇನಿವೆ, ಇದು ಯಾರೊಬ್ಬರು ಕುಳಿತುಕೊಳ್ಬೇಕಾದದ್ದು. ಇವತ್ತು ನೀವು ಕೂತಿದ್ದೀರಂತ ಹೇಳಿದರೆ ನಿಮ್ಮ ತಂದೆ ತಾಯಿಗಳು ಪಟ್ಟ ಪರಿಶ್ರಮ, ಸಮಾಜ ಮಾಡಿಕೊಟ್ಟ ಅವಕಾಶ. ಹಾಗಾಗಿ ನಿಮ್ಮ ತಂದೆಯ ಅಥವಾ ತಾಯಿಯ ಆದಾಯದಿಂದಲೇ ನೀವು ಸಂಪೂರ್ಣವಾಗಿ ಕಲಿತೀರಿ. ಆದರೂ ಸಾಮಾಜಿಕ ಋಣ ಎಂಬುದಿದೆ ಪ್ರತಿಯೊಬ್ಬರ ಮೇಲೆ, ಪ್ರತಿಯೊಬ್ಬರ ಮೇಲೆ ಸಾಮಾಜಿಕ ಋಣ ಎಂಬುದಿದೆ. ಅದನ್ನು ನೀವು ತೀರಿಸಬೇಕಿದ್ರೆ ಇಂತಹ ಸಾಂಸ್ಥಿಕ ಚೌಕಟ್ಟಿನೊಳಗೆ ನಿಮ್ಮ ಕೊಡುಗೆಗಳನ್ನು ಕೊಡಬೇಕು. 1,000 ರೂಪಾಯಿ ನಿಮಗೆ ಆದಾಯ ಇದ್ದರೂ ಅದರಲ್ಲಿ 10 ರೂಪಾಯಿಯನ್ನಾದರೂ ಪರೋಪಕಾರಕ್ಕಾಗಿ, ಪರವಿನಿಯೋಗಕ್ಕಾಗಿ ಅಥವಾ ಸಮಾಜ ಸತ್ಕಾರ್ಯಕ್ಕೋಸ್ಕರ ವಿನಿಯೋಗ ಮಾಡಿಕೊಳ್ಳುವುದು ಬಹಳ ಅಗತ್ಯ. ಅದೊಂದು ಸಂತೃಪ್ತಿ. ಏಕೆಂದರೆ ನನ್ನ ಗುರುಗಳು ಹೇಳ್ತಿದ್ರು, ಏಕೆ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿದರೆ, ಈಗೆಲ್ಲ ಯೌವನದ ಈ ಬಾಲ್ಯದ ವಯಸ್ಸಿನಲ್ಲಿ ಬೇಕಾಬಿಟ್ಟಿಯಾಗಿ ಬಹಳ ಸಂಭ್ರಮದಲ್ಲಿ ನಾವಿರ್ತೇವೆ. ನಮಗೊಂದು ಅಂತ್ಯಕಾಲ ಎಂಬುದಿದೆ. ಬಹುಶಃ ಇವತ್ತು ನಾವು ನೀವೆಲ್ಲರಿಗೂ ಕೊನೆ ಕಾಲದಲ್ಲಿ ದೇವರಲ್ಲಿ ತನಕ ತಲುಪಿಸಿದರೆ ಒಂದು ಬೆಡ್ ರಿಡನ್ ಆಗುವ ಕಾಲ ಇದೆ. ಹಾಗಾಗಿ ಆರಾಮಕ್ಕೆ ಹೋಗುವವರು ಬಹಳ ಕಡಿಮೆ. ಕಟ್ಟಿಟ್ಟ ಬುತ್ತಿ ಅದು, ಬೆಡ್ ರಿಡನ್ ಆಗುವ. ದೇವರು ಎಂಥ ಚಾಣಾಕ್ಷ ಅಂದರೆ, ಆ ಹೊತ್ತಿಗೆ ನೀವು ಮೇಲ್ಛಾವಣಿಯನ್ನು ನೋಡಿ ಮನೆಯಲ್ಲಿ ಒಂದು ಕೋಣೆಯಲ್ಲಿ ಯಾರಿಗೂ ಬೇಡದಾಗಿ ಯಾರಿಗೂ ಭಾರವಾಗಿ ಮಲಗಿರುವ ಸಂದರ್ಭದಲ್ಲಿ ದೇವರು ಬೇಕು ಬೇಕಂತಲೇ ಹಳೆಯ ನೆನಪುಗಳನ್ನೆಲ್ಲ ನಿಮ್ಮ ಮನಸ್ಸಿಗೆ ತರ್ತಾರೆ. ಅಯ್ಯಗ ತಿಕ್ಕುನ ಚಾನ್ಸ್ ತಪ್ಪಾಯಿನಿ, ಅಯ್ಯಗೊಂಜಿ ಕಾಸು ಬರೋಡಿತ್ತು ನೈನ್ ತಪ್ಪಾಯಿನಿ, ಕೊರೊಡಾಯಿನ ಕಾಸಿಗೆ ತಪ್ಪಾದು ಬಲ್ತೀನಿ, ಇಂತಹ ಅನೇಕ ಕೆಟ್ಟ ಸಂಗತಿಗಳು, ನೀವು ಮಾಡಿದ ಸತ್ಕಾರ್ಯಗಳು, ಕೊಡುಗೆಗಳು, ದೇವತಾ ಕಾರ್ಯಗಳು, ಸಮಾಜೋಪಯೋಗಿ ಕಾರ್ಯಗಳು ಇವನ್ನೂ ನೆನಪಿಸ್ತಾರೆ. ಅದಕ್ಕಾಗಿ ಕೊನೆಗಾಲದಲ್ಲಿ ನೆನಪಿಸಿಕೊಳ್ಳುವುದಕ್ಕೋಸ್ಕರ ಆದರೂ ನಾವು ಸಮಾಜ ಸೇವೆಯಲ್ಲಿ ಒಂದು ಭಾಗಗಳನ್ನು ಮಾಡಬೇಕು. ಅದಕ್ಕಾಗಿ ದಯವಿಟ್ಟು ವಿದ್ಯಾರ್ಥಿಗಳು ಇದೊಂದು ಸಾಮಾಜಿಕ ಋಣ, ಸಾಮಾಜಿಕ ಸಾಲ ಎಂದಂದುಕೊಂಡು ಮುಂದಿನ ದಿನಗಳಲ್ಲಿ, ಚತುರ್ಶಂತಿ ಪೂರ್ವ ವರ್ಷ ಇದು 39, ಆ ವರ್ಷದ ಪ್ರೇರಣೆಯನ್ನು ಪಡೆದುಕೊಂಡು ಇನ್ನು ಮುಂದಿನ ವರ್ಷಗಳಲ್ಲಿ ವರ್ಷ ವರ್ಷ ನಮ್ಮ ದೆತ್ತನು ಎನ್ನುವುದಕ್ಕಿಂತ ಒಂಜಿ ವರ್ಷ ಅಂಡಲ ಕೊರ್ತ ಎನ್ನುವಂಥ ಒಂದು ಸಾಧನೀಯ ಮಾತುಗಳು ನಿಮ್ಮ ಜೊತೆಗೆ ಇರಲಿ ಎಂಬುದು ನನ್ನ ಸದಾಶಯ. ಇನ್ನು ಪೋಷಕರಲ್ಲಿ ಒಂದು ಮಾತು. ಇಷ್ಟು ಮಂದಿ ನೀವು ಕೂತಿದ್ದೀರಿ, ಯಾರಿಗೆ ತಮ್ಮ ಮನೆಯಲ್ಲೋ ಆಸ್ಪತ್ರೆಯಲ್ಲೋ ಕೊನೆಯ ಉಸಿರು ಎಳೆಯುವಾಗ ತಮ್ಮ ಹೊಟ್ಟೆಯಿಂದ ಹುಟ್ಟಿದ ಮಕ್ಕಳೇ ಬಾಯಿಗೆ ಕೊನೆಯ ಸ್ಪೂನ್ ನೀರು ಎರೆಬೇಕು ಅಂತ ಆಸೆ ಇದೆ? ಖಂಡಿತ ಕಿಲ್ಲಿ ಇದ್ದವರೆಲ್ಲರೂ ಕೈ ಮೇಲೆ ಹಾಕ್ತಾರೆ, ಇಜ್ಜಿ ಸರ್, ಅವು ಜೋಕುಲೆ ಒಂಜಿ ಬಾಯಿಗೆ ನೀರು ಬಿಡೋಡು ಸರ್, ಅವು ಋಣ. ದುರಾದೃಷ್ಟ ಏನು ಗೊತ್ತೇ, Mangalore, ಬೆಂಗಳೂರು ಸೇರಿದ ಹಾಗೆ ಮಹಾನಗರಗಳಲ್ಲಿ ಮತ್ತು ಆಸುಪಾಸಿನ ಈ ಉಳ್ಳಾಳದಂತಹ ನಗರದಲ್ಲಿ ಕೂಡ ಇವತ್ತು ಪರಿಸ್ಥಿತಿ ಬದಲಾಗಿದೆ. ನೀವು ನಗರ ಜೀವನವನ್ನು ನೋಡಿದರೆ ಬಹುತೇಕ ತಂದೆ ತಾಯಿಗಳ ಕೊನೆ ಉಸಿರೆಳೆಯುವಾಗ ಬಾಯಿಗೆ ನೀರೆರೆಯುವಂಥದ್ದು ನೆರೆಕರೆ ಮನೆಯ ಹೆಂಗಸೋ, ನೆರೆಕರೆ ರೂಮಿನ ಹೆಂಗಸೋ, ಯಾರೋ ದಾರಿಯಲ್ಲಿ ಹೋಗೋರೋ, ಯಾರೋ ಸಮಾಜ ಸೇವಕನು. ಮಕ್ಕಳಿಲ್ಲ. ಹೇಳಿಕೊಳ್ಳುವುದಕ್ಕೆ ಅಯ್ಯ ಅಮೇರಿಕಡ್ ಅಯ್ಯ ಪೂರ್ತಿ ಖರ್ಚು ತೂಪೆ. ನೀವು ಆ ಮಲಗಿದ್ದ ಕೃಷಕಾಯದ ಹತ್ರ ಕೇಳಿ, ಅಯ್ಯ ಇರು ಪೋಡಿಯಚ್ಚಪ್ಪ ಅಯ್ಯ ಬರಿಯರ ಪೂಜಿಗೆ ಅಯ್ಯ 1 ಲಕ್ಷ ಕಡಪುಡ್ದೆ ಪಿರ ಇರ್ನ ಪುದರಡು. ಇದು ಸಂತೃಪ್ತಿಯ? ಸಾಹಚರ್ಯವೇ ಅತ್ಯಂತ ದೊಡ್ಡ ಜವಾಬ್ದಾರಿ. ಎಷ್ಟೇ ಹಣವನ್ನು ಕೊಡಲಿ. ಅದಕ್ಕಾಗಿ ನೀವು ಎಂತಹ ಉನ್ನತ ಸ್ಥಾನದಲ್ಲಿದ್ದರೂ ಕೂಡ ನಿಮ್ಮ ಮನೆಯ ಮಕ್ಕಳು ಕೊನೆಗಾಲದಲ್ಲಾದರೂ ನಿಮ್ಮ ಜೊತೆಯಲ್ಲಿ ಇರಲಿ ಎಂಬ ಒಂದು ಪ್ರಾರ್ಥನೆ ಇರಲಿ. ನಾವು ಮಲ್ಲ ಇಲ್ಲ ಕಟ್ಟೋಡಮ್ಮ, ಎಡ್ಡೆ ಕಾಸು ಮಲ್ಪೊಡಮ್ಮ, ಮಲ್ಲ ಒಂಜಿ ಕಾರು ದೆಪ್ಪೊಡಮ್ಮ, ಈ ಅದಾಗು ಇದು ತೆಕೋ ಅದು ತೆಕೋ ಎಲ್ಲ ಹೇಳ್ತೇವೆ. ಕೊನೆಯಲ್ಲಿ ಒಂದು ಮಾತು ಹೇಳುವುದನ್ನು ಮರೆತೇವೆ. ನೀವು ದೊಡ್ಡವರಾದ ಮೇಲೆ ಅದು ತೆಕೋ ಇದು ತೆಕೋ ಅದು ತೆಕೋ, ದೊಡ್ಡವರಾದ ಮೇಲೆ ಎಂಕ್ಲೆನೊಂಜಿ ಪೊರ್ಲುಡು ತೂವೋಡಮ್ಮ ಇದನ್ನು ಹೇಳುವುದಿಲ್ಲ. ಹಾಗಾಗಿ ಮಕ್ಕಳು ಉಳಿದೆಲ್ಲವನ್ನು ಮಾಡ್ತಾರೆ, ತಂದೆ ತಾಯಿಗಳನ್ನು ನೋಡುವುದಿಲ್ಲ. ಅದಕ್ಕಾಗಿ ಸ್ನೇಹಿತರೆ, ನಿಮ್ಮ ಮಕ್ಕಳನ್ನು ತೀರ ಮೆದು ಮೃದು ಮೃದುಲವಾಗಿ ಬೆಳೆಸಬೇಡಿ, ಸ್ವಲ್ಪ ಗಟ್ಟಿ. ನೀವು ಗಟ್ಟಿ ಅಂತ ಹೇಳುವಾಗ ಈ ನಾನು ಸಾಮಾನ್ಯವಾಗಿ ಮೊಗವೀರ ಸಮುದಾಯದವರನ್ನು ನಾನು ಪಲೈ ಜೀವದಕ್ಕಲ್ ಅಂತ ಕರೆಯುವುದು. ಅವರು ಅಗಲ ಅಗಲ ಜೀವದವರು, ಬಹಳ ಅಜಾನುಬಾಹು. ಆ ರೀತಿಯ ಗಟ್ಟಿತನದ ಜೊತೆಗೆ ಮಾನಸಿಕವಾಗಿ ಸ್ವಲ್ಪ ದೃಢತೆ, ಕಡಲ ಜೊತೆ ಅವರು ಕಾದಾಡಿಕೊಂಡು ಹೋಗ್ತಾರೆ ಅಂತ ಹೇಳಿದರೆ ಅವರಿಗೆ ಆ ಮಾನಸಿಕ ದೃಢತೆ ಉಂಟಂತ ಅರ್ಥ. ಅಂದರೆ ಅಂತಹ ದೃಢತೆ. ನಾಳೆ ಅಕಸ್ಮಾತಾಗಿ ವಿವೇಕಾನಂದರು ಪುನರ್ಜನ್ಮವನ್ನು ತಳೆದು ಉಳ್ಳಾಳದ ಅಬ್ಬಕ್ಕ ಸರ್ಕಲ್ಲಲ್ಲಿ ನಿಂತು ಈ ಮೊಗವೀರಪಟ್ಟಣದ ಕಡೆಗೋ, ಸೋಮೇಶ್ವರದ ಕಡೆಗೋ, ಉಳ್ಳಾಳ ಬೀಚ್ನ ಕಡೆಗೋ, ತೊಕ್ಕೋಟಿನ ಕಡೆಗೋ ಮುಖ ಮಾಡಿ ಈ ಉಳ್ಳಾಳದಿಂದ 10 ಜನ ಯುವಕರನ್ನು, ಗಟ್ಟಿಮುಟ್ಟ ಯುವಕರನ್ನು ನನಗೆ ಕೊಡಿ, ಭಾರತದ ಭವಿಷ್ಯವನ್ನು ಬದಲು ಮಾಡ್ತೇನೆ ಅಂತ ಹೇಳಿದರೆ ಉಳ್ಳಾಳದಲ್ಲಿ ಕೊಡಲಿಕ್ಕೆ ಗಟ್ಟಿಮುಟ್ಟಿನ ದೃಢ ಮನಸ್ಸಿನ ಯುವಕರಿದ್ದಾರೆಯೇ ಎಂಬ ಪ್ರಶ್ನೆಯನ್ನು ಕೇಳಬೇಕು ನಾವು. ಅಂದರೆ ಹೀಗೆ ಗಟ್ಟಿಮುಟ್ಟಿದ್ದಾರೆ ದಾದ ಮನ್ಪರ ಸರ್ ಮುರಾನಿ ಜಿಮ್ ಒಂಜಿ ಓಪನ್ ಅಂಡು ತೊಕ್ಕೊಟ್ಟುಡು ಅಂತ ಗಟ್ಟಿಮುಟ್ಟಲ್ಲ ನಾನು ಹೇಳುವಂಥದ್ದು. ಮಾನಸಿಕ ಗಟ್ಟಿತನ. ಈ ಮಾನಸಿಕ ಗಟ್ಟಿತನಕ್ಕೆ ಮಾಡುವ ಒಳ್ಳೆಯ ಮದ್ದೇನು ಗೊತ್ತೇ ಪೋಷಕರಿಗೆ ಈ ಮಾತು? ನೀವು ಎಷ್ಟೇ ಜೋಪಾನ ಜತನದಿಂದ ಬೆಳೆಸುವುದಾದರೂ ಕೂಡ ನಿಮ್ಮ ಮನೆಯ ಮಕ್ಕಳಿಗೆ ಸ್ವಲ್ಪ ಆದರೂ ಕಷ್ಟ ದುಃಖದ ಸ್ಪರ್ಶ ಆಗುವಾಗೆ ಬೆಳೆಸಿ. ಅಯನ MBBS ಸೀಟಿಗೆ 10 ಲಕ್ಷ ಲೋನುದೇ ಇದೆ ನಮ್ಮ ಸಿಂಡಿಕೇಟ್ ಬ್ಯಾಂಕ್ ಹಿಡಿದು. ಆ ಎಡ ಪಂತಿಜಿ ಸರ್, ಅದೇ ನೀವು ಮಾಡೋ ದೊಡ್ಡ ತಪ್ಪು.
ಇಲ್ಲದ ಒಂಜಿ 15 ವರ್ಷ ಕಟ್ಟುನ ಲೋನ್ ಉಂಡು ಮಗೆಗೆ ಗೊತ್ತಿಜ್ಜಿ ಸರ್. ಅದೇ ನೀವು ಮಾಡೋ ದೊಡ್ಡ ತಪ್ಪು. ಮನೆಗೆ ಎಷ್ಟು ಲೋನ್ ಇದೆ, ತಂದೆಯ ಆರೋಗ್ಯಕ್ಕೆ ಎಷ್ಟು ಬಿಲ್ಲಾಗಿದೆ, ಯಾರಿಂದೆಲ್ಲ ಸಾಲ ಇದೆ, ಪುಡಿಗಾಸಿನ ಕೈ ಸಾಲದಿಂದ ತೊಡಗಿ ಅವನ ಎಜುಕೇಷನಿಗೋಸ್ಕರ ಮಾಡಿರುವ ಸಾಲದ ತನಕವು ಪ್ರತಿಯೊಂದನ್ನು ನಿಮ್ಮ ಮನೆಯ ಮಕ್ಕಳ ಹತ್ರ ಹೇಳಿ. ನಾನು ಧರ್ಮಶಿಕ್ಷಣ ಕ್ಲಾಸಲ್ಲಿ ಹೇಳುವ ಪಾಠ ಇದು. ನಮ್ಮಲ್ಲಿ ಸಂಸ್ಕಾರ ಶಾಸ್ತ್ರದ ಒಂದು ಪಾಠ ಇದೆ, ಅದರಲ್ಲಿ ಇದೆಲ್ಲ ಬರ್ತದೆ. ಅಗತ್ಯವಾಗಿ ಹೇಳಿ. ಏತ್ ಸರ್ ಎಂಕ್ಲೆಗಿನಿ ಪಪ್ಪ 2000 ರೂಪಾಯಿ ಶಾಲೆಗೂ ಕೊನೆಯರೆ ಪಂತೇರ್. ಪಪ್ಪ ನಿಧಾನಕ್ಕೆ ಅಮ್ಮನನ್ನು ಒಂದು ಕೋಣೆ ಒಳಗೆ ಕರ್ಕೊಂಡೋಗಿ 2000 ಬೋರ್ಡ್ಗೆತ್ತ ಅವರ ಹಂಚು ಕೊರಿಂಚುಕೊರು ಅವು ಸ್ವಸಹಾಯ ಸಂಘಗೂ ಕೊರಿಯರೆ ದೀತಿನ 2000 ಇತ್ತ ಸದ್ಯಗೂ ಕೊರು ಬೊಕ್ಕ ಅಂಚಿನಿಕ್ಕು ಕೊರ್ಪೆ ಏನೋ ಒಂದು ಒಪ್ಪಂದದ ನಂತರ 2000 ರೂಪಾಯಿಯನ್ನು ಕೊಟ್ಟು ಬರ್ತಾರೆ. ಹಾಗಲ್ಲ, ನೀವು ಒಳಗಡೆ ಕರ್ಕೊಂಡು ಹೋಗಿ ಚರ್ಚೆ ಮಾಡುವಾಗ ಈ ಮಕ್ಕಳನ್ನು ಕರ್ಕೊಂಡು ಹೋಗಿ ಅವರಿಗೂ ತೋರಿಸಿ 2000 ರೂಪಾಯಿ ಎಲ್ಲಿಂದ ಬರ್ತದಂತ. ಅನೇಕ ಮಕ್ಕಳು ಅಂದುಕೊಂಡಿದ್ದಾರೆ, ಮಾರುತಿ ಜನಸೇವಾ ಸಂಘ ಯುವಕ ಮಂಡಲದವರು ಪ್ರತಿ ವರ್ಷ ಈ ರೀತಿ ಸ್ಕಾಲರ್ಶಿಪ್ಪು, ಆ ಕಪಿಲಣ್ಣ ಲಕ್ಷ ಲಕ್ಷದ ಲೆಕ್ಕಾಚಾರವನ್ನು ಇಟ್ಟರು ಮಾರ್ರೆ, ಅಕಲ್ಡ ಎಡ್ಡೆ ಕಾಸಿ, ಅಕಲ್ಡ ಎಡ್ಡೆ ಕಾಸು, ಅಕಲು ಈ ಬೋಟಿಂಗ್ದ ದನಿಕುಲು ಬರೋಲ್ಲೇರು ಮೂಲು ಎಡ್ಡೆ ಕಾಸು. ಅಕಲ್ನ ಮಾರುತಿ ಯುವಕ ಮಂಡಲದ ಒಂಜಿ ಕಬಾಟ್ ಉಂಡು ಸರ್, ಐಕ್ ಬಾಕಿಲು ಪಾಡ್ರೆ ಆಪುಜಿ ಬಣ್ಣ ನೋಟುದ ಕಂತೆಲು ಐಕ್ ಮುರನ ಆಚಾರಿ ಕನತು ಪಿರಾಣಿ ಬಟ್ಟುದು ಕಟ್ಟಿದೀತೀನಿ. ಯಾರಾದರೂ ನೀವು ಹಾಗೆ ಅಂದುಕೊಳ್ತೀರಾ? ಅವರಿಗೂ ಮನೆ ಇದೆ, ಅವರಿಗೂ ಪರಿಶ್ರಮಗಳಿವೆ, ಸಾಕಷ್ಟು ಕನಸು ಕಲ್ಪನೆಗಳಿವೆ. ಅವುಗಳ ಮಧ್ಯೆ ದುಡಿದ ಕಿಂಚಿತ್ತೋ ಮಹತ್ತೋ ಅದರ ಒಂದು ಭಾಗವನ್ನು ಸಮಾಜ ವಿನಿಯೋಗಕ್ಕೆ ಹೇಗೆ ಬಳಸ್ತಾರೆ, ಈ ಆಲೋಚನೆ ನಿಮಗೆ ಆದರ್ಶ ಆಗಬೇಕು. ಉಳಿದ ಯಾರ್ಯಾರೋ ಜೈಲಿಗೆ ಹೋದ ಕತೆಗಳಲ್ಲ, ನಮ್ಮಲ್ಲಿರೋ ಹೀರೋಗಳನ್ನು ನೀವು ಗಮನಿಸಬೇಕು. ಹಾಗಾಗಿ ಇಂತಹ ಗಟ್ಟಿತನದ ಯುವಕರನ್ನು, ಪ್ರಜೆಗಳನ್ನು ಕಟ್ಟಿಕೊಳ್ಳುವ ಮತ್ತು ಮಾರುತಿ ಯುವಕ ಮಂಡಲಕ್ಕೆ ಭವಿಷ್ಯವನ್ನು ನಿರ್ಮಿಸುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಮಾರುತಿ ಯುವಕ ಮಂಡಲದವರು ಮುಂದಿನ ದಿನಗಳಲ್ಲಿ ಯುವಕರ ಜೊತೆ ಒಂದಷ್ಟು ಎಳೆಯ ವಿದ್ಯಾರ್ಥಿಗಳನ್ನು ಕೂಡ ಸೇರಿಸಿದರೆ, ಮಾರುತಿ ಯುವಕ ಮಂಡಲ ಬಾಲವೃಂದ ಒಂದು ಸಣ್ಣ ವಿಭಾಗ ಏನಾಗ್ತದೆ ಅಂತ ಹೇಳಿದರೆ, ಮುಂದಕ್ಕೆ ನಿಮಗೆ ಪದಾಧಿಕಾರಿ ಆಗುವುದಕ್ಕೆ ಯಾರೋ ಒಬ್ಬನನ್ನು ದಾರಿಯಲ್ಲಿ ಹೋಗೋನನ್ನು ತಂದು ನಿಲ್ಲಿಸುವ ಬದಲು ಈ ಎಳವೆಯಿಂದಲೇ ನಿಮ್ಮ ಕೆಲಸವನ್ನು ಹತ್ತಿರದಿಂದ ನೋಡಿಕೊಂಡು ಬಂದಿರುವ ಯಾರೋ ಒಬ್ಬನನ್ನು ಮಾಡಿದರೆ ಅವನಿಗೆ ಇಡೀ ಆಗುಹೋಗುಗಳ ಹತ್ತಿರದ ಪರಿಚಯ ಇರ್ತದೆ. ಅದಕ್ಕಾಗಿ ಎಳೆಯ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳುವುದು ಬಹಳ ಮುಖ್ಯ ಎಂಬುದು ನನ್ನ ಅನಿಸಿಕೆ. ಕೊನೆಯ ಒಂದು ಸಲಹೆ, ನಮ್ಮಲ್ಲಿ ಒಂದು ಅಭಿವೃದ್ಧಿಯ ಪಥದಲ್ಲೇ ಉಳ್ಳಾಳ ಮುಂದುವರಿತಾ ಇದೆ, ಬಹಳ ಸಂತೋಷ, ಒಪ್ಪಿಕೊಳ್ಳೋಣ. ಆದರೆ ಆದದ್ದಕ್ಕಿಂತಲೂ ಆಗಬೇಕಾದದ್ದು ಸಾಕಷ್ಟಿದೆ ಅಂತ ನಮ್ಮಲ್ಲಿ ಒಂದು ಮಾತುಂಟು. ಹಾಗೆ ಕ್ಷೇತ್ರಕ್ಕೆ ಸಂಬಂಧಪಟ್ಟೋ ಸಮಾಜಮುಖಿ ಸಂಬಂಧಪಟ್ಟೋ ಸಾಕಷ್ಟು ಕೆಲಸಗಳಿವೆ. ನಾವು ಇವತ್ತು ಈ ಮೊಗವೀರ ಶಾಲೆಯ ಸಭಾಂಗಣದಲ್ಲಿ ಸೇರಿದ್ದೇವೆ ನೋಡಿ. ಒಂದು ಅಣ್ಣ ವರದಿಯಲ್ಲಿ ಹೇಳಿದರು, ಕರ್ನಾಟಕದಲ್ಲಿ ಇನ್ಯಾವ ಸಂಸ್ಥೆಯೂ ಮಾಡದ ಹಾಗೆ ಶಿಕ್ಷಣ ಸಂಸ್ಥೆಗೆ ಲಕ್ಷಾನುಗಟ್ಟಲೆ ವಿನಿಯೋಗ ಮಾಡಿಕೊಂಡು ಕಟ್ಟಿಕೊಟ್ಟಂತಹ ಕಟ್ಟಡ ಇದು. ನಾನಾಗ ವರದಣ್ಣನ ಹತ್ರ ಒಂದು ಅಭಿಪ್ರಾಯ ಹಂಚ್ತಾ ಇದ್ದೆ. ಸುಮ್ಮನೆ ಆಲೋಚನೆ ಮಾಡಿ ಸದಸ್ಯರೇ, ಇನ್ನೂ ಒಂದು 10 ವರ್ಷದ ನಂತರ ಈ ಸಭಾಂಗಣದಲ್ಲಿ ಮೊಗವೀರ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಇರ್ಬೋದೇ? ಇರ್ಬೋದೇ? ಅಂದರೆ ನಮ್ಮಲ್ಲಿ ಅನುದಾನಿತವೋ ಅನುದಾನರಹಿತವೋ ಕನ್ನಡ ಮೀಡಿಯಂ ಶಾಲೆಗಳು ದಿನೇ ದಿನೇ ಕ್ಷೀಣಗೊಳ್ತಾ ಇದೆ. ಹೆಸರಿಗೆ ಎಂಕಲ್ 25 ವರ್ಷ ಅನಗ ಕಟ್ಟುದು ಕೊರ್ತಾ ಅಂತ ಹೇಳಬೇಕು ಹೊರತು ಇಲ್ಲಿ ಮುಚ್ಚಿದ ಸ್ಥಿತಿಯಲ್ಲಿ ಶಾಲೆಯನ್ನು ನೋಡಬೇಕಾದೀತು. ಅಂದರೆ ನೀವು ಬರೀ ಮೊಗವೀರ ಶಾಲೆಯನ್ನು ಹೇಳ್ತಾ ಇಲ್ಲ, ಭಾರತವನ್ನು ನೋಡಿ, ಇತರ ಎಲ್ಲ ಕನ್ನಡ ಮಾಧ್ಯಮ ಶಾಲೆಯನ್ನು ನೋಡಿ, ದಿನೇ ದಿನೇ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಿದೆ. ಹಾಗಾಗಿ ನಾವು ಕಟ್ಟಿಕೊಟ್ಟಂಥ ಕಟ್ಟಡ ಇರುವ ಶಾಲೆಗೆ ವರ್ಷಂ ಪ್ರತಿ ಒಂದು 50 ಮಕ್ಕಳನ್ನಾದರೂ ವಿದ್ಯಾರ್ಥಿಗಳಾಗಿ ಸೇರಿಸುವ ಪ್ರಯತ್ನವನ್ನು ಮಾರುತಿ ಯುವಕ ಮಂಡಲ ಮಾಡಿದರೆ ಈ ಶಾಲೆಗೆ ಕೊಡುವ ದೊಡ್ಡ ಜವಾಬ್ದಾರಿ. ಇದರಲ್ಲಿ ಹಲವು ಶಿಕ್ಷಕರ, ಹಲವು ಭಾರತ ಹೈಸ್ಕೂಲನ್ನು ಸೇರಿಸಿ ನಾನು ಹೇಳ್ತಾ ಇದ್ದೇನೆ, ಹಲವು ಶಿಕ್ಷಕರ ಭವಿಷ್ಯ ಇದೆ ಮತ್ತೊಂದು ಮಾಧ್ಯಮ ಒಂದು ಪರಂಪರೆಯ ಶಾಲೆಯನ್ನು ಉಳಿಸಿಕೊಟ್ಟಂತಹ ಪುಣ್ಯ ಇದೆ. ಅಂಥ ಕೆಲಸ ನಿರಂತರವಾಗಿ ಆಗಲಿ ಎಂಬ ಸದಾಶಯದೊಂದಿಗೆ ಈ ಸಭಾಂಗಣದಲ್ಲಿ ಇಂತಹ ಒಂದು ಪುಣ್ಯಪ್ರದವಾಗಿರುವಂಥ ಕಾರ್ಯಕ್ರಮದಲ್ಲಿ ಸದಾವಕಾಶವನ್ನು ಮಾಡಿಕೊಟ್ಟ ಎಲ್ಲ ಸದಸ್ಯ ಮಿತ್ರರಿಗೆ ಹೃದಯಪೂರ್ವಕವಾದ ವಂದನೆಗಳು. ದುಶ್ಚಟ ಮುಕ್ತ ಸದಾಶಯ ಇರುವಂತಹ ಉಳ್ಳಾಳವನ್ನು ಆದಷ್ಟು ಶೀಘ್ರವಾಗಿ ನೋಡುವಂತಾಗಲಿ. ಪೊಲೀಸ್ ಸಾಹೇಬ್ರೆ, ನಿಮ್ಮ ಗಮನಕ್ಕೆ, ಮುಂದಿನ ವರ್ಷಗಳಲ್ಲಿ ಮಾರುತಿ ಯುವಕ ಮಂಡಲವೇ ಎದುರಾಗಿ ನಿಂತುಕೊಂಡು DJ ಮುಕ್ತ ಉಳ್ಳಾಳ ಶಾರದೋತ್ಸವದ ಮೆರವಣಿಗೆಯನ್ನು ನೋಡುವ ಜವಾಬ್ದಾರಿಯನ್ನು ಅವರೇ ವಹಿಸಿಕೊಳ್ತಾರೆ. ಇದು ಅವರ ಹತ್ರ ಕೇಳದೆ ನಾನೇ ಕೊಟ್ಟ ಹೇಳಿಕೆ, ಆದರೂ ಇದು ನೋಡಬೇಕೆನ್ನುವ ಆಶಯ. ನೀವು ಈ ವರ್ಷ ಗಣೇಶೋತ್ಸವವನ್ನು ನೋಡಿದರೆ ಸ್ನೇಹಿತರೆ, ಮಂಗಳೂರಿನಲ್ಲಿ ಸಾಕಷ್ಟು ಉತ್ಸವಕ್ಕೆ ತಿರುಗಾಡಿದವ ನಾನು, ಪ್ರಿಯಕ್ಕನಿಗೆ ಗೊತ್ತಿರ್ಬೋದು, ಒಂದು 85ರಿಂದ 90% ಗಣೇಶೋತ್ಸವದ ಮೆರವಣಿಗೆಯ ಸ್ವರೂಪ ಬದಲಾಗಿದೆ. ಹೇಗೆ ಆಗಬೇಕೋ ಹಾಗಾಗಿದೆ. ತೊಕ್ಕೋಟು ಮೊಸರು ಕುಡಿಕೆ ಮತ್ತು ಉಳ್ಳಾಳ ಶಾರದೆ ಒಂದನ್ನು ಬಿಟ್ಟು, ನೇರ ಹೇಳಿಕೆ ನನ್ನದಿದು, ಈ ಎರಡನ್ನು ಬಿಟ್ಟು ಅರೆಗೆ DJ ದರಗಂತೆ ಬೇಜಾರಂಡು, ಆದರೂ ಈ ಎರಡನ್ನು ರಿಪೇರಿ ಮಾಡುವಂಥ ಅಗತ್ಯ ಇದೆ. ಅಂದರೆ ನನ್ನ ಉದ್ದೇಶ ಇರುವಂಥದ್ದು ಯಾರ ಹಿತಾಸಕ್ತಿಯ ಮೇಲಲ್ಲ, ನಮ್ಮ ಪರಂಪರೆಯ ಮೇಲೆ. ಈ ಎಳವೆಯ ಮಕ್ಕಳು ಉಳ್ಳಾಳದ ಶಾರದ ಪಂಡವು ಪರ್ದು ಲೇಲೆ ಪಾಡುನ ಎನ್ನುವ ತೀರ್ಮಾನಕ್ಕೆ ಬರಬಾರ್ದು. ದಯಾನಂದ ನಾಯಕರು ಮೂಡಿಗೆರೆಯಲ್ಲಿ ಮೊನ್ನೆ ಗಣೇಶೋತ್ಸವಕ್ಕೆ ಹೋದಾಗ ಅಲ್ಲಿ ಅದೇ ಹೇಳ್ತಿದ್ರು, ಅಲ್ಲಿಯ ಕಲ್ಪನೆಗಳನ್ನು ಅವರೇ ಮಾಡಿರುವಂಥದ್ದು. ಅದೇ ರೀತಿಯ ಚಿಂತನೆಯ ಸಾತ್ವಿಕ ಮೆರವಣಿಗೆಯನ್ನು ನೋಡುವಂತಾಗಲಿ, ಅದು ಈ ವರ್ಷದಿಂದಲೇ ಮೊದಲುಗೊಳ್ಳಲಿ ಎಂಬ ಸದಾಶಯದೊಂದಿಗೆ ಈ ಅವಕಾಶಕ್ಕೆ ಮತ್ತೊಮ್ಮೆ ಪೊಡಮಡುತ್ತೇನೆ. ನಮಸ್ಕಾರ.